ಫಸ್ಟ್ ಪಾಯಿಂಟು ಲೋಡಿಂಗು 70 ಚೀಲ ಇದಾವಂತಿಲ್ಲಿ. ಓಯ್ ಆರಾಮ. ಸೊ ಈ ಲೈನಲ್ಲಿ ಹುಷಾರಾಗಿ ಅಲ್ಲಿ ರೋಡ್ಗೆ ಹೋಗೋವರೆಗೂ ಹುಷಾರಾಗಿ ಹೋಗ್ಬೇಕು. ಇದೇ ನಮಗೆ ಚಾಲೆಂಜ್ ಇವಾಗ. ನಂಗೆ ಅದೇ ಟೆನ್ಷನ್ ಇದ್ದಿದ್ದು, ಅಲ್ಲಿ ಎಲ್ಲಿ ಗಾಡಿ ಕುತ್ಕೊಂಡ್ಬಿಡುತ್ತೋ ಹೊಲ್ದೊಳಗೆ ಇಳ್ದು ಬಿಡುತ್ತೋ ಅನ್ನೋದೇ ಭಯ ಇದ್ದಿದ್ದು.
ನೈಟ್ ಲೋಡ್ ಮಾಡಿದ ಮಲಕ ತಂದು ಹೇಳ್ತಾನೆ.
ಸೊ ಲೋಡೆಲ್ಲ ಕಂಪ್ಲೀಟ್ ಆಯಿತು, ಹಗ್ಗ ಟಾರ್ಪಲ್ಲೆಲ್ಲ ಹಾಕಿದ್ದಾಯಿತು. ತೋಟ ನೋಡಿ, ಹಿಂಡಿ ನಿಂಬೆ.
ಇನ್ನ ಬಂದಿನಿ.
ಫಸ್ಟ್ ಪಾಯಿಂಟು ಲೋಡಿಂಗು 70 ಚೀಲ ಇದಾವಂತಿಲ್ಲಿ. ಹಾಕಿ ಹಾಕಿ, ಅದು ಎಷ್ಟು ಹಾಕ್ತೀರ ಹಾಕಿ. ಲೋಡಿಂಗ್ ಚಲ್ ರಹಾ ಹಾಯ್. ನೋಡಿ, ಲೋಡಿಂಗ್ ಯೂಸ್ ಮಾಡ್ತಾರೋ ಇದು ಕಟ್ಗೆ. ಓಯ್ ಆರಾಮ.
ನಾವು ಮಾಡ್ಕೋತಿ.
ಮತ್ ಬೇಕಲ್ಲ, ನೀವೇ ಲೋಡ್ ಮಾಡಿದ್ದೀರಾ ಅಂತ ಪ್ರೂಫ್. ಲೋಡಿಂಗ್ ಎಲ್ಲ ಕ್ಲೀನಾಗಿ ನಡೀತಾ ಇದೆ. ಆ್ಯಕ್ಚುಲಿ ನಮ್ಗೆ ಇವಾಗ ಚಾಲೆಂಜ್ ಏನಂದರೆ, ಇಲ್ಲಿ 70 ಬ್ಯಾಗ್ ಫ್ರಂಟ್ ಲೋಡ್ ಮಾಡ್ತಾರೆ. ಸೊ ಈ ಲೈನಲ್ಲಿ ಹುಷಾರಾಗಿ ಅಲ್ಲಿ ರೋಡ್ಗೆ ಹೋಗೋವರೆಗೂ ಹುಷಾರಾಗಿ ಹೋಗ್ಬೇಕು. ಇದೇ ನಮಗೆ ಚಾಲೆಂಜ್ ಇವಾಗ. ಇಷ್ಟೇನಾ? First point complete.
ನೀವು ವಿಡಿಯೋ ಮಾಡ್ಕೊಂತ ಅಂದ್ರೆ
ಕಾಲನ್ನು ಬದಲು ಮಾಡಿದ್ರೆ ಯಾರು?
ಸೇಫಾಗಿ ಬಂತು ಗುರು ಗಾಡಿ. ಅಂದರೆ ರಿವರ್ಸ್ ಹೋಗ್ಬೇಕಾದ್ರೆ ಕಾಣಲ್ಲ ಅಲ್ವಾ, ಅಷ್ಟು ಪರ್ಫೆಕ್ಟಲ್ಲಿ ಲೈನ್ ಗೊತ್ತಾಗಲ್ಲ, ವೀಲ್ ಲೈನು. ಸೊ ಬರ್ಬೇಕಾದ್ರೆ ಫ್ರಂಟ್ ಬರ್ತೀವಲ್ಲ, ಫಾರ್ವರ್ಡ್ ಆಯ್ತೀವಲ್ಲ, ಅದರಿಂದ ಕ್ಲೀನಾಗಿ ಬಂದಿದ್ದಾಯ್ತು, ಯಾವುದು ಟೆನ್ಷನ್ ಇಲ್ಲ. ನನಗೆ ಅದೇ ಟೆನ್ಷನ್ ಇದ್ದಿದ್ದು, ಅಲ್ಲಿ ಎಲ್ಲಿ ಗಾಡಿ ಕುತ್ಕೊಂಡ್ಬಿಡುತ್ತೋ ಹೊಲ್ದೊಳಗೆ ಇಳ್ದು ಬಿಡುತ್ತೋ ಅನ್ನೋದೇ ಭಯ ಇದ್ದಿದ್ದು. ಆರಾಮಾಗಿ ಬಂತು. ಇನ್ನೊಂದು ಇಲ್ಲೇ ಅಲ್ಲಿ ಮುಂದೆ ರೋಡಲ್ಲಿ ಹಾಕಿದ್ದಾರೆ ನೋಡಿ ಈರುಳ್ಳಿ ಬ್ಯಾಗು, ಅಲ್ಲೇನೆ ಇನ್ನೊಂದು ಪಾಯಿಂಟು ಫುಲ್ಲು ಅಲ್ಲೇ ಲೋಡ್ ಆಗುತ್ತಂತೆ. ಬನ್ನಿ ಅಲ್ಲೂ ಮಾಡ್ಕೊಂಬಿಡುವ. ಮನೆಯಲ್ಲೇ ನೆಕ್ಸ್ಟ್ ಆಗೋದು ಏನು ಆಚೆಗಡೆ ಇಕ್ಕಿದ್ದಾರೆ ಅದು ಎಲ್ಲ ತುಂಬೋದು. ಓ ಇಲ್ಲಿ ಹೆಂಗಪ್ಪ ನಿಲ್ಸೋದು, ಈ ಮನೆಯಲ್ಲೂ ತುಂಬ್ಕೊಂಡು ಹೋಗೋಣ ಬನ್ನಿ. ಈ ಮನೆ ಹತ್ರನೂ ಒಂಚೂರು ಲೋಡ್ ಮಾಡಿದ್ದಾಯ್ತು. ಇಲ್ಲಿ ಮುಂದೆ ಒಂಚೂರು ಐತೆ ಟ್ರ್ಯಾಕ್ಟರ್ ಪಕ್ಕದಲ್ಲಿ, ಅದೊಂಚೂರು ಲೋಡ್ ಮಾಡಬೇಕು. ಇವಾಗ ಗಾಡಿ ಮುಂದೆ ಬಿಡಬೇಕು. ಬಿಡೋಣ ಮುಂದೆ. ಓ
ಮಾಡಲ್ಲ ಇಟ್ಟು ತುಂಬಿಲ್ಲ ನಾನು. ಮಾಡಲ್ಲ ಇಟ್ಟು ತುಂಬಿಲ್ಲ ನಾನು. ನೀ ಇಲ್ಲೇ ಇಟ್ಟು ನೋಡೋದು ಮತ್ತ.
Mini tractor. ಈ ಸ್ಪೀಕರ್ ಒಳ್ಳೆ ಭಾರಿ ಮಾಡಿಸ್ತಾರೆ ಗುರು. ಹಾ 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 ಕೂರಕೊಳ್ಳೆ ಚೆನ್ನಾಗತ್ತೆ. ಸ್ಟೇರಿಂಗ್ ನೋಡಿ ಎಷ್ಟೆಷ್ಟೈತೆ ಕಾರ್ ಸ್ಟೇರಿಂಗ್. ಆರೋನು clutch, gear, accelerator, front right side brake, left side brake, key, starter ಏನೇನು ಐತೆ. ಸೊ ಲೋಡೆಲ್ಲ ಕಂಪ್ಲೀಟ್ ಆಯಿತು. ಹಗ್ಗ ಟಾರ್ಪಲ್ಲೆಲ್ಲ ಹಾಕಿದ್ದಾಯಿತು. ಹಾಂ, ಇನ್ನೇನಿದ್ರು ಇಲ್ಲಿಂದ ಹೊರಡೋದು ಕೆಲಸ. ಬನ್ನಿ ನೋಡೋಣ. ನಮಗೆಲ್ಲ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತವ್ರಲ್ಲಪ್ಪ ಅವರು. ಎಂಥ ದೊಡ್ಡ ಮಂದಿ ಅಣ್ಣ ನೀವೆಲ್ಲ.
ಯಾರ ವಿಡಿಯೋ ಮಾಡತ್ತಾರ ಏನ್ ಮಾಡ.
ಯಾವ್ರು ಅಣ್ಣ ಇದು? ಹತ್ತರಿಗಿನ.
ಅಣ್ಣ ಹಚ್ಚಿ ಇಡ್ತಾವ ಹಚ್ಚಿ.
HP petrol ಬಂಕಲ್ಲಿ 9,000 ಡೀಸೆಲ್ ಹಾಕ್ಸಿದ್ವು. ಇವಾಗ ಪಾರ್ಟಿ ಅವರೆಲ್ಲ ನೀರು ತುಂಬ್ಕೊಬತ್ತೀನಿ ಅಂತ ಹೋಗಿದ್ದಾರೆ. ನಮ್ಮ ಮೂರು ಜನ ಬಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಇಲ್ಲಿ ಗೇರ್ ಹಾಕತ್ತವ, ಇಲ್ಲೊಬ್ರು ಕೂತ್ಕೊಂತಾರೆ, ಎರಡು ಮೂರು ಈ ಥರ ಕೂತ್ಕೊಂತಾರೆ. ಇಲ್ಲಿ ಗೇರ್ ಹೊಡೆಯೋದು ಸಿಕ್ಕಾಪಟ್ಟೆ ಹಿಂಸೆ ಆಯ್ತದೆ. ಸೊ ಬೆಳಿಗ್ಗೆ ಎಷ್ಟು ಗಂಟೆ ರೀಚ್ ಆಗುತ್ತೆ ನೋಡೋಣ. ಗಾಡಿನ ಮುಂದೆ ಪಾರ್ಕ್ ಮಾಡ್ಬಿಟ್ಟು ಊಟ ಮಾಡೋಣ ಅಂತೇಳಿ ಬಂದಿದ್ದೀವಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ರಾತ್ರೆಲ್ಲ ಸುಮಾರು 3 ಗಂಟೆವರೆಗೂ ಗಾಡಿ ಹೊಡ್ಕೊಬಂದು ನಿದ್ದೆ ಬಂದ ಕಾರಣ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದೀವಿ. ಇವತ್ತು ಮಾರ್ನಿಂಗು ಬೇಗ ಹೋಗ್ಬೇಕಾಗಿತ್ತು. ಬಟ್ ಏನಂದ್ರೆ ಇವರು ಬೇಡ ಬೇಡ, ಇವತ್ತು ಬೇಡ, ನಾಳೆ ಮಾರ್ನಿಂಗ್ ಹೋಗೋಣ, ಆರಾಮಾಗಿ ಹೋಗು ಅಂತೇಳಿ ಇಲ್ಲೇ ಹೋಲ್ಡ್ ಮಾಡಿಸಿ ನಿಲ್ಸಿದ್ದಾರೆ. ನಮ್ಗೊಂದು ದಿನದ್ದು ಪಗಾರ ವೇಸ್ಟ್ ಆಯಿತು. ಏನು ಚಿತ್ರದುರ್ಗ ಬೈಪಾಸ್ ಹತ್ರ ಇದ್ದೀವಿ. ಇಲ್ಲೆಲ್ಲ ಗ್ರೀಸ್ ಮಾಡಿಸ್ಬೋದಾಗಿತ್ತು. ಅಕಸ್ಮಾತ್ ಏನಾರ ಅವ್ರು ಬಂದಿದ್ರು ಬೇಗ ಅಂದ್ರೆ ಮಾಡಿಸುವ, ಇಲ್ಲ ಅಂದ್ರೆ ಮುಂದೆ ಎಲ್ಲಾರ ಹೋಯ್ತಾ ಹೋಯ್ತಾ ಮಾಡಿಸ್ಕೊಂಡು ಹೋಗುವ. ಇನ್ನೂ 195 ಕಿಲೋಮೀಟ್ರ್ ಇದೆ ಇಲ್ಲಿಂದ ಯಶವಂತಪುರ. ಡೀಸೆಲ್ ನೋಡ್ರೆ ರೆಡಿ ಬಿದ್ದೈತೆ, ಆದ್ರೆ ಇನ್ನೊಂದು 1,000 ಹಾಕ್ಸ್ಕೊಂಡು ಹೋಗೋಣ.
ಬೆಂಗಳೂರು ಉಳ್ಳಾಗಡ್ಡಿ ತಿನ್ನುತ್ತಿದೆ, ಉಳ್ಳಾಗಡ್ಡಿ ತಿನ್ನುತ್ತೆ. ಬೆಂಗಳೂರು ಊರಾಗ ಊರಾಗ
ಸಿರಾದಲ್ಲಿ ಟೀ ಎಲ್ಲ ಕುಡ್ಕೊಂಡು ಮುಂದೆ ಬಂದ್ರೆ ಒಂದು ಭೀಕರ ಅಪಘಾತವಾಗಿದೆ. ಏನ್ ನೈಟ್ ಆಗಿರೋದ ಬೆಳಿಗ್ಗೆ? ಓ, ಇದೇ ಅಣ್ಣ ಕಾಂಪೌಂಡ್ ಆರು ಆ ಕಡೆ ನಿಂತ್ಕೊಂಡೈತೆ ಗಾಡಿ. ತುಮಕೂರಲ್ಲಿ ಟಾರ್ ಹಾಕುತ್ತಿರುವ ಪ್ರಣ ಜಾಮ್ ಆಗಿದೆ. ಅದು ಎಲ್ಲಿವರೆಗೂ ಅಂದ್ರೆ ಒಂದಲ್ಲ ಎರಡಲ್ಲ, ಸುಮಾರು 3.5 ಕಿಲೋಮೀಟರ್ವರೆಗೂ ಜಾಮ್ ಆಗಿದೆ. ನಮ್ದು ಜಾಮ್ ಆಗಿತ್ತು, ನಾವು ಜಾಮ್ ಕ್ಲಿಯರ್ ಮಾಡ್ಕೊ ಬಂದ್ಬಿಟ್ಟು ಟೆನ್ಷನ್ ಫ್ರೀ ಆದ್ಮೇಲೆ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ದು. Military camp.
3.5 kilometre
ಹಾ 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 ಸಿರಿ.
ನೀವು ಯಾವಾಗ ಹೋತ ಇದು ಯಾವಾಗ ಹೋತಂತ ಈಗ? ಇದು ಹೋಗ್ಬೇಕ.
ಬೆಳಿಗ್ಗೆನೆ ನಾವು ನೆಲಮಂಗಲ KDB toll ಹತ್ರ ಬಂದು ಡೀಸೆಲ್ ಹಾಕ್ಸ್ಕೊಂಡು 2000 ನಾಷ್ಟ ಮಾಡ್ಕೊಂಡು ಇಲ್ಲೇನೆ. ಸೊ ನಮ್ಮ ಕಿಟ್ಟಿ ಕೂಡ ಸಿಕ್ಕಿದ್ದ, ಮಾತಾಡ್ಕೊಂಡಿದ್ವು. ಇವಾಗ ಪಾರ್ಟಿ ಫೋನ್ ಮಾಡ್ಬಿಟ್ಟು ಬೇಗ ಬನ್ನಿ ಖಾಲಿ ಮಾಡ್ಕೊಂತೀನಿ ಅಂತ ಹೇಳ್ತವ್ರೆ. ಅದಕ್ಕೆ ಹೋಗ್ಬೇಕು ಇವಾಗ. ಬನ್ನಿ, ಇಲ್ಲಿಂದ ಒಂದು ಏನು 20-25 ಕಿಲೋಮೀಟ್ರ್ ಇರ್ಬೇಕೆ ನಾವು RMC. ಹೋಗೋಣ, ಹೋಗಿ ಖಾಲಿ ಮಾಡೋಣ. ಬೆಳಿಗ್ಗೆ ಯಾರೋ ಒಬ್ಬ ಚಮಕ್ ಕೊಟ್ಟ, ಅವಾಗ ಡಿವೈಡ್ರ್ ಉಜ್ಜಿರೋದು ಇದು ಟೈರು ನೋಡಿ. ಬಂದು ಮಿರರ್, ಲೆಫ್ಟ್ ಸೈಡ್ ಮಿರರ್ ಕೂಡ ಹೊಡ್ಕೊಂಡವ್ರ ಕಂಟೈನರ್ ಗಾಡಿ ಒಂದು KA 01 registration ಅವನು. ಸೊ ನಡ್ರಿ ನಡ್ರಿ ಹೋಣ, ನಡ್ರಿ ನಡ್ರಿ ಬೇಗ, ಅರ್ಜೆಂಟ್ ಅರ್ಜೆಂಟ್.
ಊಟ ಮಾಡೋದ.
ಅಯ್ಯೋ ಫೋನ್ ಮಾಡೋನೆ, ಅರ್ಜೆಂಟ್ ಬಂದರೆ ಖಾಲಿ ಮಾಡ್ಕೊತೀನಿ ಅಂತ.
ಊಟ ಮಾಡ್ದೇವಲ್ಲ.
ನೀವು ಮಾಡಿದ್ರಾ?
ಇಲ್ಲ.
ಅಲ್ಲಿ ಮಾಡೋಣ ನಡ್ರಿ ಒಂದು ಅರ್ಧ ಗಂಟೆ.
ಓ, ಆರಿಸ್ಬೇಕಾಯ್ತು ಸ್ವಲ್ಪ.
ಹೌದಾ, ಗಾಳಿಗಾ?
ಹಾ, ಇಲ್ಲಾಂದ್ರೆ ಹಾಳಾಗೋಗ್ತೈತಿ.
ಹಾಂ ಹಾಂ, ಬರೋಣ ಕೃಷ್ಣ, ಆರಾಮಾಗಿ ಉಣ್ಬಿಟ್ಟು ಮಲ್ಕೋ,
ಬಾ, ಬರ್ತಾನ ಬಾ ನೀವು.
ಅದೇ ಕೆಲಸ ನಿಂಗೆ ಇನ್ನೇನು. ಬನ್ನಿ ಹೋಣ.
ಫೈನಲಿ ಮಾರ್ಕೆಟ್ ರೀಚ್ ಆಗಿದ್ದಾಯ್ತು. ಬೆಂಗಳೂರಿಗೆ ಬಂದು ಭಾರಿ ಡಿಸ್ಕಷನ್ ಮಾಡ್ತಾವ್ರೆ ಲೊಕೇಶನ್ ಬಗ್ಗೆ. ಏನು ಲಾಲ್ಬಾಗ್ ಹುಡುಕ್ತಾ ಇದ್ದೀರಾ ಅದರಲ್ಲಿ?
ಕಬ್ಬನ್ ಪಾರ್ಕ್.
ಏನು ಬೇಕಣ್ಣ?
ಇಲ್ಲಿ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕಾ? ಏನಿಲ್ಲ, ಇಲ್ಲಿಂದ ಆಟೋ ಹತ್ಬಿಟ್ಟು 120 ರೂಪಾಯಿ ಅಂದರೆ ಬಿಟ್ಬಿಡ್ತಾರೆ. ಅಲ್ಲಿಂದ ಬರ್ತಾವ 150 200 ರೂಪಾಯಿ ಕೊಟ್ಬಿಟ್ಟು ಬರ್ಬೇಕು.
ಅವ್ರಿಗೆ.
ಇದು ಸಿಟಿ ಎಂಟ್ರ್ ಹೋಗ್ಬೇಕಾದ್ರೆ ಕಮ್ಮಿ, ಸಿಟಿಯಿಂದ ಆಚೆ ಬರ್ಬೇಕಂದ್ರೆ ಜಾಸ್ತಿ.
ಮೆಟ್ರೋಗೆ ಬಂದರೆ.
ಸೊ ಆಲ್ಮೋಸ್ಟ್ ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಲಾಸ್ಟ್ ಒಂದು ಲೈನ್ ಇದೆ. ಮೂಟೆ ಕಮ್ಮಿ ಬಂದಿದೆ ಗುರು. ಕಮ್ಮಿ ಬಂದಿದೆ ಅಂದರೆ ವೆಯ್ಟಲ್ಲಿ ಕಮ್ಮಿ ಬಂದಿದೆ. 60 ಕೆಜಿ ಮೂಟೆ ಬರಬೇಕಾಯ್ತು, 55 50 ಕೆಜಿ ಮೂಟೆ ಬಂದಿದ್ದಾವೆ. ಇದು ದಪ್ಪ ಈರುಳ್ಳಿ ಎಲ್ಲ ಇವೆ, ಯಾವ ಸಣ್ಣ ಈರುಳ್ಳಿ ಕೊಟ್ಬಿಟ್ಟವ್ರೆ. ನೋಡಿ ಮಾರ್ಕೆಟ್ ಹೆಂಗೈತೆ.